ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು ಅಂತ.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮೇಡಮ್.
ನಡಿ, ಒಳಗೆ ನಡಿ. ಮೀಡಿಯಾದವ್ರು
ಐದು ನಿಮಿಷ
ಏನ ಯಾಕೆ?
Control under section thirty-three A of Water Prevention and Control of Pollution Act nineteen seventy-four, read with uh, Rule thirty-four of Karnataka State Board for the Prevention and Control of Water Pollution Procedure for the Transaction of Business and the Water Prevention and Control of Pollution Rules nineteen seventy-six, the Karnataka State Pollution Control Board hereby issues the following directions to ಇಷ್ಟು ಜನಕ್ಕೆ ಆರ್ಡರ್ಸ್ ಇಶ್ಯೂ ಮಾಡಿದ್ದಾರೆ. ಅಂಡರ್ these ನೀವು ಏನೇನು ಇಶ್ಯೂ ಇದಾಗಿದೆ ನಿಮಗೆ ಅಬ್ಸರ್ವೇಷನ್ಸ್ ಪಬ್ಲಿಕ್ ಅಡ್ರೆಸ್ಸಿಂಗ್ ಸಿಸ್ಟಮ್ಸ್ ಅಲ್ಲಿ ನೀವು ಅನೌನ್ಸ್ ಮಾಡಿ ಹೇಳಿ, ಆಯಿತಾ? ನಿಮ್ದು ಏನಿದೆ, ಸಿ, ನಾವು ಬಂದಿರೋದು ನೀವು ಈ ಆ್ಯಕ್ಟಲ್ಲಿ ಏನು ವೈಲೇಷನ್ ಮಾಡಿಲ್ಲ ಅದ್ರ ಮೇಲೆ ಆರ್ಡರ್ ಮಾಡಿದ್ದಾರೆ, ಅದನ್ನ ಜಾರಿ ಮಾಡಿ ಸೀಸ್ ಮಾಡಲಿಕ್ಕೆ ಬಂದಿರೋದು. ನಮ್ದು ಅಷ್ಟೇ ಪ್ರೊಸೀಜರ್. ನೀವು ವರ್ಕ್ ಸ್ಟಾಪ್ ಮಾಡಿಲ್ಲ ಸೇ ನಾನು ವರ್ಕ್ ಸ್ಟಾಪ್ ಇಮಿಡಿಯೇಟ್ ಎಫೆಕ್ಟ್ ರೀ. ನೀವು ಪೊಲ್ಯೂಷನ್ ಮಾಲಿನ್ಯ ನಿಯಂತ್ರಣ ಎಲ್ಲರಿಗೂ ಆಯ್ತು. ನೀವು ಜಾರಿ ಮಾಡ್ಕೊಳಕ್ ಒಪ್ಪಲಿಲ್ಲ ಅಂದ್ರೆ ನಾನು ಬಗರ್ ಜಾರಿ ಮಾಡಬೇಕಾಗುತ್ತೆ. ಖುದ್ದಾಗಿ ಜಾರಿ ಮಾಡಿ ನೋಟಿಸ್ನ ನಿಮಗೆ ಚಿಗುರಾಯಿಸ್ಬೇಕಾಗುತ್ತೆ, ಮಾಜರ್ ಮಾಡಬೇಕಾಗುತ್ತೆ, ಪಂಚನಾಮೆ ಮಾಡಬೇಕಾಗುತ್ತೆ. ಅದು next procedure. Five minutes time ಕೇಳ್ತಿದ್ರೆ ತಗೊಳ್ಳಿ, ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ತಗೊಳ್ಳಿ. ನೋಡಿ, ಆರ್ಡರ್ ಆಗಿರೋದನ್ನ ನೀವು ರಿಸೀವ್ ಮಾಡ್ಕೋಬೇಕಪ್ಪ.
ನೈಟ್ ಇಲ್ಲ, ಸುಮ್ಮನೆ ನೀವು ಕಿರಿಕ್ ಮಾಡಕ್ಕೆ ನಮಗೆ
ಜಾಸ್ತಿ ಮಾತಾಡಿದ್ರೆ ಓಡಿಸ್ತೀವಿ ಬೇಕಾ? ನೋಡ್ತೀಯಾ?
ನಿಮ್ ತಾಕತ್ತಿದ್ರೆ ನಮ್ಮ ಸಂದೀಪನ್ ಇವತ್ತು ಓಡಿಸಿ ಮತ್ತೆ ನೋಡ್ತೀನಿ.
ಸ್ಟ್ಯಾಂಡ್ ಬೈ ಇದೆ. ಕಿಟ್ ನೈನ್ಟೀನು ಸ್ಟ್ಯಾಂಡ್ ಬೈ ಇದೆ. ಆಗಿದೆ.
ಮೋಸ್ಟ್ಲಿ ರೂಮ್ ರೆಡಿ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಏನೋ ಹೇಳ್ಬಿಡ್ತಾರೆ. ಇವ್ರು ಹೇಳ್ಬಿಟ್ಟು ಅವ್ರು ಮಾತಾಡಿ, ಇಲ್ಲ ಅಂದ್ರೆ ಈಚೆ ಹೋಗಿ ಅಂತ ಹೇಳ್ಬಿಡ್ತಾರೆ.